Hey guys, welcome back to my channel Vlogs with ankitha. So Bigg Bossನ second promo ಬಗ್ಗೆ ಮಾತಾಡೋಣ. ಸೊ ಸೆಕೆಂಡ್ ಪ್ರೋಮೋ ಕೂಡ ಅಷ್ಟೇ, ಇವತ್ತು ಸಂಗೀತ ಅವ್ರ ರಿಲೇಟೆಡ್ ಪ್ರೋಮೋ ಇದೆ ಎರಡು ಅಂತ ಹೇಳ್ಬೋದು. ಫಸ್ಟ್ ಪ್ರೋಮೋದಲ್ಲೂ ಅದೇ ಇತ್ತು. ಯಾರಾದರೂ ಫಸ್ಟ್ ಪ್ರೋಮೋ ನೋಡ್ಕೊಂಬಂದಿಲ್ಲ ಅಂದರೆ ಆ ವಿಡಿಯೋ ಹಾಕ್ತೀನಿ ಆಲ್ರೆಡಿ, ಹೋಗ್ಬಿಟ್ಟು ಒಂದ್ಸತಿ ಚೆಕ್ ಮಾಡ್ಕೊಂಬನ್ನಿ. ಸೊ ಸೆಕೆಂಡ್ ಪ್ರೋಮೋದಲ್ಲಿ ಇಲ್ಲಿ ಸಂಗೀತ ಅವರ ಮತ್ತು ಪ್ರತಾಪ್ ಅವರ ಮಧ್ಯಕ್ಕೆ ಒಂದು ಸ್ವಲ್ಪ ಬಿರುಕು ಮೂಡಿದೆ ಅಂತ ಹೇಳ್ಬೋದು. ಸೊ ನೋಡಿದ್ದೀವಿ ಇಷ್ಟು ದಿನದಿಂದನೂ ಇಬ್ಬರು ಎಷ್ಟು ಚೆನ್ನಾಗಿದ್ದರು, ಅಕ್ಕ ತಮ್ಮನ ಬಾಂಡಿಂಗ್ ಎಷ್ಟು ಚೆನ್ನಾಗಿತ್ತು ಇಬ್ಬರು ಮಧ್ಯಕ್ಕೂ ಅಂತ. ಖಂಡಿತವಾಗ್ಲೂ ಇನ್ನೂ ಇರುತ್ತೆ, ಬಟ್ ಇವಾಗ ಸ್ವಲ್ಪ ಮನಸ್ತಾಪ ಅಂತೂ ಬಂದಿದೆ ಇಬ್ಬರು ಮಧ್ಯಕ್ಕೆ ಅಂತ ಹೇಳ್ಬೋದು. ಸೊ ಇಲ್ಲಿ ಏನಾಗ್ತಿದೆ ಅಂತ ಅಂದರೆ, ಎಲ್ಲರೂ ಅಡುಗೆ ಮಾಡ್ತಿರ್ತಾರೆ, ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಎಷ್ಟೊಂದು ಜನ ಅಲ್ಲೇ ಕೂತಿದ್ದಾರೆ. ಪ್ರತಾಪ್ ಅವರು ಕೂಡ ಅಷ್ಟೇ ಡೈನಿಂಗ್ ಟೇಬಲ್ ಹತ್ರ ಕೂತಿದ್ರು. ಸಂಗೀತ ಅವರು ಇಲ್ಲಿ ವಿನಯ್ ಅವ್ರ ಜೊತೆ ಮಾತಾಡ್ಕೋವಾಗ ಹಾಗೆ ರೇಗಿಸ್ತಿರ್ತಾರೆ ಪ್ರತಾಪ್ ಅವ್ರನ್ನ. ಪ್ರತಾಪ್ ಅವರು ಅಲ್ಲೇ ಹಿಂದೆನೇ ಇರ್ತಾರೆ. ಪ್ರತಾಪ್ ಅವ್ರು ಇಲ್ದಿರೋ ಟೈಮಲ್ಲಿ ಏನು ರೇಗಿಸ್ತಿಲ್ಲ, ಇರೋ ಟೈಮಲ್ಲೇ ರೇಗಿಸ್ತಿರೋದು. ಅಂದರೆ ಪ್ರತಾಪ್ ಅವರು ಸ್ನಾನಕ್ಕೆ ಹೋಗಿದ್ರು, ಆ ಟೈಮಲ್ಲಿ ನೀರು ಬಿಟ್ಕೊಳ್ಳೋ ಸೌಂಡು ಕೇಳಿಸ್ತಿರಲಿಲ್ಲ, ಬಟ್ಟೆ ಒಗೆಯೋ ಸೌಂಡು ಕೇಳಿಸ್ತಿರಲಿಲ್ಲ, ನಿದ್ದೆ ಮಾಡ್ತಿದ್ರೋ ಏನೋ ಅಂತ ಅವರು ಹೇಳ್ತಿದ್ದಿದ್ದು. ಸೊ ಇಲ್ಲಿ ಕೂಡ ಅಷ್ಟೇ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡಾಗ ನೀವು ಅಬ್ಸರ್ವ್ ಮಾಡ್ಬೋದು, ಪ್ರತಾಪ್ ಅವ್ರ ಮುಖ ಸ್ವಲ್ಪ ನಿದ್ದೆ ಬರೋ ಥರನೇ ಇತ್ತು. ಸೊ ಆ ಥರ ಕೇಳಿದಾಗ ಪ್ರತಾಪ್ ಅವ್ರಿಗೆ ನನಗನ್ಸಿದ್ದೇನು ಅಂದರೆ, ನಿನ್ನೆ ನೋಡ್ಬೋದು ಗುರೂಜಿಗಳೆಲ್ಲ ಬಂದು ಹೋಗಿದ್ರು. ಸೊ ಅದು ಅವರ ಒಂದಿಷ್ಟು ಮಾತುಗಳು ಏನು ಹೇಳಿದ್ರು ಅವ್ರ ಅಪ್ಪ ಅಮ್ಮನ ಬಗ್ಗೆ, ಅದು ಪ್ರತಾಪ್ ಅವ್ರ ತಲೆಯಲ್ಲಿ ಖಂಡಿತವಾಗ್ಲೂ ಕೂತಿರುತ್ತೆ, ಯಾರಿಗಾದ್ರೂ ಅಷ್ಟೇ ಅದು ಬೇಜಾರಾಗಿರುತ್ತೆ. ಸೊ ಅದೊಂದು ಸ್ವಲ್ಪ ಇರುತ್ತೆ ಅಂತ ನಂಗೆ ಅನ್ನಿಸ್ತು. ಆಮೇಲೆ ಟಾಸ್ಕ್ ಎಲ್ಲ ಸ್ವಲ್ಪ ಸೋತಿರೋದು ಅದು ಇದು ತಲೆಯಲ್ಲಿ ಕುತ್ಕೊಂಡೇ ಕುತ್ಕೊಂಡಿರುತ್ತೆ. ಆ ಎಲ್ಲ ಬೇಜಾರು ಪ್ರತಾಪ್ ಅವ್ರಿಗೆ ಇದೆ ಅಂತ ನಂಗೆ ಅನ್ನಿಸ್ತು. ಸೊ ಆ ಟೈಮಲ್ಲಿ ಸಂಗೀತ ಅವರು ಅವ್ರು ಮಾತಾಡಿದ್ದು ಯಾವುದೇ ಥರದ ತಪ್ಪಿರಲಿಲ್ಲ ಸಂಗೀತ ಅವರಲ್ಲಿ. ಅಂದರೆ ಕೆಟ್ಟದಾಗಿ ಪೋಟ್ರೆ ಅಂತೂ ಅವ್ರು ಎಲ್ಲೂ ಮಾಡಲಿಲ್ಲ ಪ್ರತಾಪ್ ಅವ್ರನ್ನ. ಬಟ್ ಆ ಸಿಚುವೇಶನ್ ಮೋಸ್ಟ್ಲಿ ತಪ್ಪಿತ್ತು ಅಂತ ನಂಗೆ ಅನ್ನಿಸ್ತು. ಯಾಕಂದರೆ ಪ್ರತಾಪ್ ಅವರು ಅಲ್ಲಿ ಅಷ್ಟು ಚೆನ್ನಾಗಿ ಆ್ಯಕ್ಟಿವ್ ಆಗಂತೂ ಕೂತಿರಲಿಲ್ಲ, ಸ್ವಲ್ಪ ಬೇಜಾರು ಮಾಡ್ಕೊಂಡೇ ಇದ್ದರು. ಸೊ ಆ ಟೈಮಲ್ಲಿ ಅವ್ರು ಹೇಳಿದ್ದು ಟ್ರಿಗರ್ ಆಯಿತು ಅಂತ ಅನಿಸುತ್ತೆ. ಸೊ ಪ್ರತಾಪ್ ಅವರು ಸ್ವಲ್ಪ ಜಾಸ್ತಿನೇ ರಿಯಾಕ್ಟ್ ಮಾಡಿಬಿಟ್ರು ಇಲ್ಲಿ. ಅಂದರೆ ಬೇರೆಯವ್ರ ಜೊತೆಗೆ ಅಷ್ಟು ಮಾಡ್ತಿರಲಿಲ್ಲ, ಬಟ್ ಇಲ್ಲಿ ಮೋಸ್ಟ್ಲಿ ಸಂಗೀತ ಅವರು ಕ್ಲೋಸ್ ಇರೋದಕ್ಕೆ ಕೂಡ ಅವ್ರಿಗೆ ಇನ್ನೂ ಕೋಪ ಬಂತೇನೋ ಅಂತ ಅನಿಸುತ್ತೆ, ಯಾಕೆ ನಮ್ಮ ಅಕ್ಕನೇ ಈ ಥರ ಮಾತಾಡಿದ್ದು ಅಂತ. ಸೊ ಅವ್ರು ಹೇಳ್ತಾರೆ ಈ ಥರ ಎಲ್ಲ ಹೇಳಬೇಡಿದಿ ನೀವು ಅಂತ. ಸೊ ಸಂಗೀತ ಅವ್ರು ಹೇಳ್ತಾರೆ ಜೋಕ್ ಮಾಡ್ತಿರೋದು ಯಾಕೆ ಇಷ್ಟು ಓವರ್ ಯಾಕೆ ಮಾಡ್ತಿದ್ಯಾ ಅಂದರೆ ನಿಮಗೆಲ್ಲ ಜೋಕೆ ಬಿಡಿ ಅಂತ ಇಲ್ಲಿ ಪ್ರತಾಪ್ ಅವರು ಒಂದು ಸ್ವಲ್ಪ ಸೀರಿಯಸ್ ಆಗಿ ಮಾತಾಡ್ತಾರೆ. ಸೊ ಇದು ಇವರಿಬ್ಬರ ಮಧ್ಯಕ್ಕೆ ನಡೆದಿದ್ದು, ಪ್ರೋಮೋದಲ್ಲಿ ಇಷ್ಟೇ ಇದ್ದಿದ್ದು. ಬಟ್ ಇಲ್ಲಿ ಮಧ್ಯಕ್ಕೆ ತುಕಾಲಿ ಸಂತೋಷ್ ಅವರು ಮತ್ತು ವರ್ತೂರ್ ಸಂತೋಷ್ ಅವರು ಮಾತಾಡ್ತಿರೋದು ಕೂಡ ಆ್ಯಡ್ ಮಾಡಿದರು. ಸೊ ಅದು ಸ್ವಲ್ಪ ಉಪ್ಪು ಖಾರ ಹಾಕ್ದಂಗೆ ಇದ್ದಿದ್ದು. ಬಟ್ ಅವರಿಬ್ಬರು ಕುತ್ಕೊಂಡು ಸಪ್ರೇಟಾಗಿ ಮಾತಾಡ್ತಿದ್ದನ್ನ ಇಲ್ಲಿ ಆ್ಯಡ್ ಮಾಡಿ ತೋರಿಸಿರೋಂಥದ್ದು. ಸೊ ಇಲ್ಲಿ ಇವರು ತುಕಾಲಿ ಅವ್ರು ಹೇಳ್ತಿರ್ತಾರೆ, ನಮ್ದು ಈಗ ಗೆಲ್ಲಬೇಕು, ನಮ್ದು ಈಗಿದ್ರೆ ಸಾಕು ಅಂತೆಲ್ಲ ಮಾಡ್ತಿದ್ರು, ಹಾಲಿನ ಜೇನು ಅಂತೆಲ್ಲ, ಅಂದರೆ ಒಟ್ಟಿಗೆ ಇದ್ದರು ಇಷ್ಟು ದಿನ, ಇವಾಗ ಅವರಿಬ್ಬರ ಮಧ್ಯಕ್ಕೂ ಕೂಡ ಬಿರುಕು ಮೂಡಿದೆ ಅಂತ ಇಲ್ಲಿ ವರ್ತೂರ್ ಸಂತೋಷ್ ಅವರು ಮತ್ತು ತುಕಾಲಿ ಸಂತೋಷ್ ಅವರು ಮಾತಾಡ್ತಿರುವಂಥದ್ದು. ಸೊ ಏನು ಅನ್ಸುತ್ತೆ ನಿಮಗೆ ಇವರಿಬ್ಬರ ಮಧ್ಯಕ್ಕೆ ನಿಜವಾಗ್ಲೂ ಈ ಥರನೇ ಬಿರುಕು ಮೂಡುತ್ತೆ ಅಂತ ಅನ್ಸುತ್ತಾ, ಅಥವಾ ಮತ್ತೆ ಮುಂದಿನ ದಿನಗಳಲ್ಲಿ ಕರೆಕ್ಟ್ ಆಗ್ತಾರೆ ಅಂತ ಅನ್ಸುತ್ತಾ? ಸೊ ಆ್ಯಕ್ಚುಲಿ ಲೈವಲ್ಲಿ ನೋಡೋ ಪ್ರಕಾರ ಇಲ್ಲಿ ಏನು ತೋರಿಸಿದ್ರು, ಇದಾದಮೇಲೆ ಇದೆಲ್ಲ ಜಗಳ ಎಲ್ಲ ಆದಮೇಲೆ ಇವರು ಪ್ರತಾಪ್ ಅವರು ಹೋಗ್ಬಿಟ್ಟು ಬಾಲ್ಕನಿಲಿ ಕೂತ್ಕೊಂಡಿರ್ತಾರೆ, ಒಬ್ಬರೇ ಕೂತ್ಕೊಂಡಿರ್ತಾರೆ. ಸೊ ಸಂಗೀತ ಅವ್ರು ಕೂಡ ಹೋಗ್ತಾರೆ ಮಾತಾಡ್ಸೋಕ್ಕೆ ಅಂತ. ಬಟ್ ಪ್ರತಾಪ್ ಅವರು ಏನು ರೆಸ್ಪಾಂಡ್ ಮಾಡಲಿಲ್ಲ, ಸುಮ್ಮನೆ ಎದ್ದು ಕೆಳಗಡೆ ಇಳಿದು ಹೋಗ್ಬಿಡ್ತಾರೆ. ಸೊ ಆ್ಯಕ್ಚುಲಿ ಅವರಿಗೆ ಬೇಜಾರಾಗಿದೆ ಅಂತ ಅನ್ಸುತ್ತೆ. ಸೊ ಮೇಯ್ನ್ಲಿ ಅಂದರೆ ಗುರೂಜಿಗಳೆಲ್ಲ ಬಂದು ಏನೆಲ್ಲ ಮಾತಾಡಿದ್ದಾರೆ, ಸೊ ಅದು ಅವ್ರಿಗೆ ಖಂಡಿತವಾಗ್ಲೂ ತಲೆಯಲ್ಲಿ ಕೂತಿದೆ ಅಂತ ಅನಿಸುತ್ತೆ. ಸೊ ಇನ್ನು ಲೈವ್ ಅಪ್ಡೇಟ್ಸ್ ಎಲ್ಲ ನಾನು ನನ್ನ ಚಾನಲಲ್ಲಿ ಹಾಕ್ತಾ ಇರ್ತೀನಿ. ಇವತ್ತು ಕೂಡ ಅಷ್ಟೇ ಪ್ರತಾಪ್ ಅವರು ಇಲ್ಲ, ಏನಾಗಿದೆ ಏನು ಅಂತೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸೊ ನಾನು ಯಾವುದೇ ವೀಡಿಯೋ ಹಾಕಿದ್ರೆ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಹಾಗೆ ರಕ್ಷಣಾ ಚಾನಲ್ ಕೂಡ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವಳ ಚಾನಲ್ ಹೆಸರು ರಕ್ಷಾ ರೆಡ್ಡಿ ಅಂತ. ಡೈಲಿ ವೀಡಿಯೋಸ್ ಹಾಕ್ತಿರ್ತಾಳೆ, ನಿಮ್ಮೆಲ್ಲರಿಗೂ ಖಂಡಿತವಾಗ್ಲೂ ಇಷ್ಟ ಆಗ್ಬೋದು. ಸೊ ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye.